ಹಾಯ್, ಹಲೋ, ನಮಸ್ಕಾರ. Welcome back to my YouTube channel Tejumoksh Vlogs. ಎಲ್ಲರೋಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ನಾವೆಲ್ಲ ಫ್ಯಾಮಿಲಿ ಎಲ್ಲ ಈಶಾ ಫೌಂಡೇಶನ್ಗೆ ಹೋಗಿದ್ವಿ. ಅದ್ರೊಳಗಡೆ ಏನೇನಿದೆ, ಹೆಂಗಿದೆ ಫೆಸಿಲಿಟೀಸ್ ಎಲ್ಲ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಆ ವಿಡಿಯೋ ಇದೆ.
ಇಲ್ಲಿ ಎಂಟ್ರೆನ್ಸಲ್ಲೇ ಒಂಥರ ಟೋಲ್ ಥರ ಬರುತ್ತೆ.
ಈ ವಿಡಿಯೋದಲ್ಲೆಲ್ಲ ತೋರಿಸ್ತೀನಿ ನೋಡಿ. ಇಲ್ಲಿ ಪಾರ್ಕ್ ಮಾಡಬೇಕು ಒಳಗಡೆ ಹೋಗಿ, ಹಾಗಾಗಿ ಏನೋ ಟಿಕೆಟ್ ತಗೋಬೇಕನ್ಸುತ್ತೆ. ಇಲ್ಲಿ ಟಿಕೆಟ್ ತಗೊಂಡಾದ್ಮೇಲೆ ಕಾರ್ ಪಾರ್ಕಿಂಗ್ಗೆ ಇಲ್ಲಿ ಲಾಸ್ಟಿಗೆ ಹೋಗಬೇಕು. ನಾವು ಲಾಸ್ಟ್ ಟೈಮ್ ಬಂದಾಗ ಅಲ್ಲಿ ಅವಾಗಲೇ ಹೇಳಿದ್ನಲ್ಲ, ಸ್ಟಾರ್ಟಿಂಗಲ್ಲೇ ಅಲ್ಲೇ ಪಾರ್ಕ್ ಮಾಡಿ ನಡ್ಕೊಂಬಂದಿದ್ವಿ ಅಂತ. ಈ ಸಲ ಒಳಗಡೆನೆ ಹೋಗ್ತಾ ಇದೀವಿ ಸೀದಾ. ನೋಡಿ, ಫುಲ್ ಎಲ್ಲ ಒಳಗಡೆ ಹೋಗಬೇಕು.
ಲಾಸ್ಟ್ ಟೈಮ್ ಬಂದಾಗೆ
ಒಂಥರ ಇತ್ತು, ಇವಾಗೆ ಒಂಥರ ಐತೆ. ಅಂದರೆ ಇದು ಡಿಫರೆನ್ಸ್ ಎಲ್ಲ ಚೇಂಜ್ ಆಗಿದೆ. ರೋಡ್ ಆಗಿರ್ಬೋದು ಮತ್ತು ಇನ್ನೂ ಚೇಂಜಸ್ ಎಲ್ಲ ಆಗಿದ್ದಾವೆ. ಲಾಸ್ಟ್ ಟೈಮ್ ಬಂದುಬಿಟ್ಟು ಏನೇನೆಲ್ಲ ಇತ್ತು ಮತ್ತು ಇವಾಗೆಲ್ಲ ಏನು ಚೇಂಜ್ ಆಗಿದೆ ಅಂತ ನೆಕ್ಸ್ಟ್ ಮುಂದೆ ಹೇಳ್ತೀನಿ. ನೋಡಿ, ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ಏರಿಯಾ ಇದೆ, ಎಲ್ಲ ಪಾರ್ಕ್ ಮಾಡಬೇಕು. ನಾವು ಅಲ್ಲೇ ಇಳ್ಕೊಂಡು ಹೋಗ್ತಾ ಇದ್ದೀವಿ ಒಳಗಡೆ. ನನ್ನ ತಮ್ಮ ನಮ್ಮಪ್ಪ ಪಾರ್ಕ್ ಮಾಡಿ ಬರ್ತೀವಿ ಕಾರ್ ಅಂತ ಹೇಳಿಬಿಟ್ಟು ಹೋದರು. ನಾವು ಇಲ್ಲೇ ಇಳ್ಕೊಂಡು ಹೋಗ್ತಾ ಇದ್ದೀವಿ ನಡ್ಕೊಂಡು. ಇನ್ನು ನಮ್ಮ ಅತ್ತೆ ಮಗ, ಅದೇ ನಮ್ಮ ಮಾವನ ಮಗ ಬರಬೇಕಿತ್ತು. ಅವನು ಚಿಕ್ಕಬಳ್ಳಾಪುರದಲ್ಲೇ ಇದು ಲೆಕ್ಚರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಹಾಗಾಗಿ ಹತ್ರನೇ ಅವನಿಗೆ ಒಂದು 5 ಕಿಲೋಮೀಟರ್ಸ್ ಏನೋ ಅಷ್ಟೇ. ಹಾಗಾಗಿ ಬರ್ತೀನಿ ಅಂತ ಹೇಳಿದ್ದ. ಅವನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಸ್ಟಾರ್ಟಿಂಗ್ಗೆ ಇಲ್ಲಿ ಹೀಗಿರುತ್ತೆ.
ಇದು ನಾನು ಥರ್ಡ್ ಟೈಮ್ ಬರ್ತಿರೋದು. ಫಸ್ಟ್ ಟೈಮ್ ಬಂದಾಗ ಇದೆಲ್ಲ ಇರಲಿಲ್ಲ, ಸೆಕೆಂಡ್ ಟೈಮ್ ಬಂದಾಗ ಇತ್ತು.
ಥರ್ಡ್ ಟೈಮ್ ಬಂದಾಗೂ ಇನ್ನೂ ಡಿಫರೆನ್ಸ್ ಚೇಂಜಸ್ ಎಲ್ಲ ಆಗಿದೆ. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ತ್ರಿಶೂಲ, ಅದು ಒಳಗಡೆ ಇತ್ತು. ಇವಾಗ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಎಲ್ಲ ಹಾಕಿದ್ದಾರೆ. ಮತ್ತೆ ಇಲ್ಲೊಂದು ತೋರಿಸ್ತಾ ಇದ್ದೀನಲ್ಲ, ಇಲ್ಲಿ ಬಂದು ಸ್ಲಿಪ್ಪರ್ಸ್ ಎಲ್ಲ ಬಿಚ್ಚಿಬಿಟ್ಟು ಇಲ್ಲಿ ಒಂದು ಬ್ಯಾಗ್ ಕೊಡ್ತಾರೆ, ಬ್ಯಾಗ್ ಒಳಗೆ ಹಾಕಬೇಕು ಅದು. ಮತ್ತೆ ಎಕ್ಸಿಟಲ್ಲಿ ಕೊಡ್ತಾರೆ. ಅದು ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಎಕ್ಸಿಟ್ಗೆ ಹೋದರೆ ಅಲ್ಲಿ ತಗೊಂಡು ಬರ್ಬೋದು. ಈ ಫೆಸಿಲಿಟೀಸ್ ಎಲ್ಲ ಲಾಸ್ಟ್ ಟೈಮ್ ಹೋದಾಗ ಇರಲಿಲ್ಲ, ಈ ಸಲನೇ ಮಾಡಿರೋದು. ಹಾಗಾಗಿ ನೀವು ಯಾರಾದರೂ ಹೋದರೆ ನಿಮ್ಗೆ ಯೂಸ್ ಆಗುತ್ತಂತ ಹೇಳ್ತಾ ಇದ್ದೀನಿ.
ಈ ಸ್ಲಿಪ್ಪರ್ಸ್ ಬಗ್ಗೆ ಒಂದು
ಸ್ಲಿಪ್ಪರ್ಸ್ ಬಗ್ಗೆ ಕಾಮಿಡಿನೇ ನಡೆದಿದೆ, ಅದು ನೆಕ್ಸ್ಟ್ ಏನು ಅಂತ ನೆಕ್ಸ್ಟ್ ಹೇಳ್ತೀನಿ. ಇವಾಗ ಎಡಿಟ್ ಮಾಡ್ತಾಯಿದ್ರು ನಂಗೆ ನಗು ಬರ್ತೈತೆ ಆ ಕಾಮಿಡಿ ನೆನೆಸ್ಕೊಂಡು. ನೆಕ್ಸ್ಟ್ ಹೇಳ್ತೀನಿ ಅದೇನು ಅಂತ. ಇನ್ನು ನಾವು ಒಳಗಡೆ ಹೋಗಲಿಲ್ಲ, ನಮ್ಮ ಮಾಮನ ಮಗ ಬರ್ತಾನೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಳೋಣ ಅಂತ ಮುಂದ್ಗಡೆ ಎಲ್ಲ ತೊಗೊತಾ ಇದ್ದೀನಿ. ಇದು ಫ್ರಂಟ್ ವ್ಯೂ, ಇನ್ನು ಹೊರ್ಗಡೆನೇ ಇದೆಲ್ಲ ನೋಡಿ. ಬೆಟ್ಟ ಎಲ್ಲ ಕಡ್ದು ಬಿಟ್ಟು, ಬೆಟ್ಟ ಎಲ್ಲ ಇದು ಮಾಡಿಬಿಟ್ಟು ಇದನ್ನು ಮಿಡಿಲಲ್ಲಿ ಈಶಾ ಫೌಂಡೇಶನ್ನ ಇದು ಮಾಡಿರೋದು. ನೋಡಿ, ತ್ರಿಶೂಲ ಕಾಣ್ತಾ ಇದೆ ಅಲ್ಲ, ಈ ತ್ರಿಶೂಲ ಒಳಗಡೆ ಇತ್ತು ಸ್ಟಾರ್ಟಿಂಗ್ ನಾವು ಬಂದಾಗ. ಸೆಕೆಂಡ್ ಟೈಮ್, ಫಸ್ಟ್ ಟೈಮ್ ಬಂದಾಗ ಇಲ್ಲ, ಸೆಕೆಂಡ್ ಟೈಮ್ ಬಂದಾಗ ಒಳಗಡೆ ಇತ್ತು. ಈಗ ಬಂದುಬಿಟ್ಟು ಥರ್ಡ್ ಟೈಮ್ ಈಗ ನಾವು ಬಂದಾಗ ಇಲ್ಲಿ ಹೊರ್ಗಡೆ ಇದೆ. ಇದಕ್ಕೆ ಒಂದು ಟೆಂಪಲ್ ಥರ ಕಟ್ಬಿಟ್ಟು ಅದಕ್ಕೆಲ್ಲ ಪೂಜೆ ಮಾಡ್ತಾ ಇದ್ದಾರೆ ತ್ರಿಶೂಲನ. ನೋಡಿ, ಇದು ಒಳಗಡೆ ತ್ರಿಶೂಲ, ಇದು ಒಳಗಡೆ ಹೇಗಿದೆ ಅಂದರೆ ಹುತ್ತದ ಮಣ್ಣಿರುತ್ತಲ್ಲ, ಅದನ್ನೆಲ್ಲ ಮೆತ್ಬಿಟ್ಟು ಈ ರೀತಿ ಎಲ್ಲ ಮಾಡಿದ್ದಾರೆ ಒಳಗಡೆ. ನೋಡಿ, ಇದಕ್ಕೂ ಒಂದು ಪೂಜೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ಇದ್ರ ಒಳಗಡೆ ಎಲ್ಲ ವಿಡಿಯೋ ಮಾಡ್ಬೋದೋ ಇಲ್ಲ ಗೊತ್ತಿಲ್ಲ ಅಂತ ಸುಮ್ಮನೆ ಹಾಗೆ ಇಟ್ಕೊಂಡು ಹೋಗಿದ್ದೆ.
ಮೋಕ್ಷಿತ್ ಬಾ, ಕೈ ಮುಗಿತೀನಿ.
ನೋಡಿ, ಈ ರೀತಿ ಮೇಲ್ಕನ್ನ ಇದೆ ತ್ರಿಶೂಲ. ಹಿಂಗೆ ಹೋಗಿ ಒಂದು ರೌಂಡ್ ಹಾಕ್ಕೊಬಂದು ಕೈ ಮುಗಿದು ಹೊರಗಡೆ ಬಂದುಬಿಟ್ವಿ. ಮತ್ತು ಮುಂದ್ಗಡೆ ಎಲ್ಲ ಆನೆಗಳು ಇಟ್ಟಿದ್ದಾರೆ. ಮತ್ತು ಆ ಕಡೆ ಈ ಕಡೆ ಇದು ಟೈರ್ ಇರುತ್ತಲ್ಲ, ತೇರ್ ರಥ ಎಳಿಬೇಕಾದ್ರೆ ಹೇಗಿರುತ್ತೋ ಆ ರೀತಿ ಇದ್ದಾವೆ. ಮತ್ತು ಅದರ ಎದುರುಗಡೆನೇ ಹೀಗೆ ನಾಗರಾವಿಂದು ಇದು ಎಡೆ ಇಟ್ಕೊಂಡಿರುವಂಥ ವಿಗ್ರಹ ಥರ ಈ ರೀತಿ ಕಲ್ಲಲ್ಲಿ ಚೆಕ್ಕಿರೋ ಥರ ನೋಡಿ ಕಾಣಿಸ್ತಾ ಇದೆಯಾ. ಇಲ್ಲಿ ಫೋಟೋ ವಿಡಿಯೋ ತೆಗಿಬಾರ್ದು ಅಂತ ಹೇಳಿದ್ರು. ನಾನು ಹೀಗೆ ಹಿಡ್ಕೊಂಡಿದ್ದೆ, ಅದು ವಿಡಿಯೋ ಆಗೋಗಿದೆ. ಹೆಂಗೂ ಬಿಡು ವಿಡಿಯೋ ಬಂತು ಅಂದ್ಕೊಂಡು. ಮತ್ತು ನೋಡಿ, ಇದು ಎಲ್ಲ ಈ ರೀತಿ ಒಂದು ರೌಂಡ್ ಹಾಕ್ಕೊಂಡು ಕೈ ಮುಕ್ಕೊಂಡು ಇಲ್ಲಿರೋ ಕುಂಕುಮನ ಹಚ್ಕೊಂಡು ಇದು ಒಂದು ರೌಂಡ್ ಹಾಕಿ ಈ ಕಡೆ ಬರಬೇಕು. ಅದೇ ಎಲ್ಲರೂ ಹೇಳ್ತಿದ್ದಾರೆ ವಿಡಿಯೋ ತೆಗಿಬೋದಾ ತೆಗಿಬಾರ್ದು ಅಂತ ಕೇಳ್ತಿದ್ದಾರೆ. ಅದು ತೆಗಿಬಾರ್ದು ಅಂತ ಹೇಳಿದ್ರು ಅವರು. ನಾನು ಸುಮ್ಮನೆ ನಂಗೆ ಗೊತ್ತಾಗ್ದಂಗೆ ವಿಡಿಯೋ ಆಗಿದೆ. ನಾನು ಇಟ್ಕೊಂಬಂದಿದ್ದೀನಿ, ಅದು ವಿಡಿಯೋ ಆಗಿದೆ.
ನೋಡಿ, ಅದು ಕ್ಲಾರಿಟಿ
ಇಲ್ವಲ್ಲ ವಿಡಿಯೋ, ಅದು ನಾನು ತೆಗ್ದಿಲ್ಲ, ತೆಗಿಬೇಕು ಅಂತ ತೆಗ್ದಿಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿದೆ. ಮತ್ತು ಅದು ಒಳಗಡೆ ಬರ್ತಿದ್ದಂಗೆ ಹೀಗೆ ಎಷ್ಟು ಚೆನ್ನಾಗಿದೆ ನೋಡಿ ಶಿವಪ್ಪ. ಆ ಕಡೆ ಈ ಕಡೆ ಬೆಟ್ಟ, ಮಧ್ಯದಲ್ಲೆಲ್ಲ ಗ್ರೀನರಿ, ಗ್ರೀನ್ ಗ್ರೀನ್ ಇದೆ ಎಲ್ಲ ಕಡೆನೂ.
ನೋಡಿ, ಇವರೆಲ್ಲ ಚಪ್ಪಲಿ ಹಾಕೊಂಡಿದ್ದಾರೆ.
ಸುತ್ತಮುತ್ತ ಎಲ್ಲ ಬೆಟ್ಟಗಳು ಎಷ್ಟು ಚೆನ್ನಾಗಿದ್ದಾವೆ ಅಲ್ವಾ. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅದ್ರ ಎದುರುಗಡೆನೆ ಇದು ಶಿವಪ್ಪನ ಇಟ್ಟಿರೋದು. ಫುಲ್ಲು ನಾವು ಬಂದಾಗಂತೂ ಚಳಿ ಚಳಿ, ಅದು ಈವ್ನಿಂಗ್ ಟೈಮಲ್ಲ, ಅದು ಬೇರೆ ಮಳೆ, ಮೋಡ ಎಲ್ಲ ಮುಚ್ಕೊಂಡಿತ್ತು, ಮಳೆನೂ ಬಂತು.
ನೋಡಿ,
ಅದು ಹಾಗಾಗಿ ಸ್ವಲ್ಪ ಚಳಿ ಇತ್ತು. ನೀವು ಯಾರಾದರೂ ಬರಬೇಕು ಅಂತ ಇದ್ದರೆ, ಅದು ಈವ್ನಿಂಗ್ ಟೈಮಲ್ಲಿ, ಅದು ಈ ಟೈಮಲ್ಲಿ ಬರಬೇಕು ಅಂತ ಇದ್ದರೆ ನೀವು ಸ್ವೆಟರ್ ಆಗಲಿ ಸ್ಕಾರ್ಫ್ ಆಗಲಿ ಯಾವುದಾದ್ರೂ ಹಾಕ್ಕೊಂಡು ಇಟ್ಕೊಂಡು ಬ್ಯಾಗಲ್ಲಿ ಇಟ್ಕೊಂಡು ಬರ್ರಿ. ಯಾಕಂದರೆ ಅದು ಫುಲ್ ಚಳಿ ಆಗುತ್ತೆ, ಇನ್ನು ನೈಟ್ ಆಗ ಬರ್ತಾ ಇನ್ನೂ ಫುಲ್ ಚಳಿ ಚಳಿ ಆಗುತ್ತೆ.
ನೈಟ್ ಆಗ್ತಾ
ಹಾಗಾಗಿ ಸ್ವೆಟರ್ ಆಗಲಿ ಇಟ್ಕೊಂಡು ಬನ್ನಿ. ಮಕ್ಕಳನ್ನ ಕರ್ಕೊಬರೋರಾದರೂ ಖಂಡಿತವಾಗ್ಲೂ ಸ್ವೆಟರ್ ಆಯಿತು, ಮತ್ತು ಚಿಕ್ಕದು ಸ್ಕಾರ್ಫ್ ಥರ ಇರುತ್ತಲ್ಲ ಆ ಟೋಪಿ ಎಲ್ಲನೂ ಇಟ್ಕೊಂಡು ಬರಬೇಕು.
ಬಾ ಮೋಕ್ಷಿತ್, ಬಾ ಹೋಗೋಣ. ನೋಡಿ, ಮೋಕ್ಷಿತ್
ಅಂತೂ ಫುಲ್ ಕವರ್ ಮಾಡಿದ್ದೀನಿ, ಆದರೂ ನೆಕ್ಸ್ಟ್ ಡೇನೇ ಜ್ವರ ಬಂದುಬಿಟ್ಟಿದ್ವು. ಹಾಗಾಗಿ ಹೇಳೋದು, ಮುಂದೆ ಯೋಚನೆ ಇಟ್ಕೊಂಡು ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಕ್ಯಾರಿ ಮಾಡಿಕೊಂಡು ಬರಬೇಕು ಅಂತ ಹೇಳ್ತಾ ಇದ್ದೀನಿ.
ನೋಡಿ,
ಎಲ್ಲನೂ ಬಂದವರೆಲ್ಲ ಫೋಟೋ ಹೊಡ್ಕೊಳೋದಾಯಿತು. ಒಬ್ಬೊಬ್ಬರು ಒಂದೊಂದು ಕಡೆ ಹೋಗ್ಬಿಟ್ಟು ಎಲ್ಲ ಫೋಟೋಗಳು ಅಂತೆ ಒಂದೊಂದು ಫೋಸ್ ಕೊಟ್ಕೊಂಡು ಹೇಗೆಲ್ಲ ವೀಡಿಯೋ ಮಾಡ್ಕೊತಾ ಇದ್ದಾರೆ. ನಾನು ಹಾಗೆ ಕ್ಲಿಪ್ಪಿಂಗ್ ಮಾಡೋಣ, ವೀಡಿಯೋ ತೆಗಿಯೋಣ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ನೋಡಿ, ಸುತ್ತಮುತ್ತ ಎಲ್ಲ ಬೆಟ್ಟಗಳು, ಇದು ಫಾಗ್ ಎಲ್ಲ ಹೆಂಗೆ ಕಾಣ್ತಾ ಇದೆ ಅಂತ. ಇನ್ನು ಅದು ಈಶಾ ಫೌಂಡೇಶನ್, ಸಾರಿ, ಶಿವಂದು ಇದೆಯಲ್ಲ ವಿಗ್ರಹ, ಅದ್ರ ಮೇಲಕ್ಕೆ ಹೋಗ್ಬಿಟ್ರೆ ಅಂತೂ ಇನ್ನು ನೋಡಿ ಈ ಕಡೆ ಎಲ್ಲ ಆಕಾಶ ಮತ್ತು ಬೆಟ್ಟಗಳು ಟಚ್ ಆಗ್ತಾ ಇದ್ದಾವೇನೋ ಅನ್ನೋ ರೀತಿ ಕಾಣ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಮೋಡ ಎಲ್ಲ ಅದಕ್ಕೆ ಮೋಡ ಬೆಟ್ಟಗೆಲ್ಲ ಟಚ್ ಆಗ್ತಾ ಇದೇನೋ ಅನ್ನೋ ಥರ ಕಾಣಿಸ್ತಾ ಇದೆ.
ನೀವು ಯಾರಾದರೂ ಆಲ್ರೆಡಿ ಈಶಾ ಫೌಂಡೇಶನ್ಗೆ
ಹೋಗಿದ್ದೀರಾ ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೋಗಿಲ್ಲ ಅಂದರೆ ಖಂಡಿತವಾಗ್ಲೂ ಹೋಗಿ ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದು ಈವ್ನಿಂಗ್ ಟೈಮ್ ಹೋಗಬೇಕು, ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಫುಲ್ಲು ಎಷ್ಟು ಮೇಲುಕನ ಇದೆ ಶಿವ ವಿಗ್ರಹ ಶಿವಪ್ಪಂದು. ನೋಡಿ, ಅದು ಶಿವಪ್ಪನ ವಿಗ್ರಹ ರೌಂಡ್ ಆಗಿ ಈ ಥರ ತ್ರಿಶೂಲದ್ದು ಬರೋ ಥರ ಕಂಬಿಗಳೆಲ್ಲ ಹಾಕಿದ್ದಾರೆ. ಅದಕ್ಕೆ ಟಚ್ ಮಾಡೋಕ್ಕಂತೂ ಆಗೋದೇ ಇಲ್ಲ, ಅಷ್ಟು ಗ್ಯಾಪ್ ಕೊಟ್ಕೊಂಡು ಗ್ಯಾಪ್ ಕೊಟ್ಟು ಈ ರೀತಿ ರೌಂಡ್ ಆಗಿ ಇದು ಮಾಡಿಬಿಟ್ಟಿದ್ದಾರೆ. ದೂರದಿಂದ ನೋಡೋಕ್ಕೆ ಎಷ್ಟು ಚಿಕ್ಕದಾಗಿ ಕಾಣಿಸುತ್ತೆ, ಅದ್ರ ಪಕ್ಕದಾಗ ಹೋಗಿ ನಿಂತ್ಕೊಂಡ್ರೆ ನಾವು ಇಷ್ಟೇನಾ ಅನ್ಸೋ, ಕಂಬಿಗಳಿದ್ದಾವಲ್ಲ ಅಷ್ಟೇ ನಾವು ಕಾಣಿಸೋದು. ಹೈಟು ಅಷ್ಟು ಹೈಟ್ ಇದೆ ಶಿವಪ್ಪ. ಎಷ್ಟು ಚೆನ್ನಾಗಿದೆ ಅಂದರೆ ಎಷ್ಟು ಪೀಸ್ಫುಲ್ ಆಗುತ್ತೆ ಗೊತ್ತಾ. ಅಲ್ಲಿಗೆ ಹೋದರೆ ಎಲ್ಲಿ ಸಿಗದೆ ನೆಮ್ಮದಿ ದೇವಸ್ಥಾನಕ್ಕೆ ಹೋದರೆ ಸಿಗುತ್ತೆ ಅಂತಾರಲ್ಲ, ಹಾಗೆ ಎಲ್ಲ ಯಾವ ಕಡೆ ಆಗಲಿ ಯಾವ ದೇವಸ್ಥಾನ ಆಗಲಿ ಹೋಗ್ಬಿಟ್ರೆ ಅಲ್ಲಿ ದೇವಸ್ಥಾನದಲ್ಲಿ ನೆಮ್ಮದಿ ಅಂತೂ ಸಿಗುತ್ತೆ.
ಅದೇನೋ ಹೇಳ್ತಾರಲ್ಲ, ನಮ್ಮ ಅಪ್ಪಂಗಂತೂ ಬರೀ ಮೊಮ್ಮಕ್ಕಳನ್ನ ಹಿಡ್ಕೊಳೋದೇ ಆಗುತ್ತೆ. ನಾವು ಎಲ್ಲಾದರೂ ಹೋದರೆ ಫ್ರೀಯಾಗೆ ನಮ್ಮಪ್ಪ ಇದ್ದರೆ ಸಾಕು, ನಮಗೊಂಥರ ಫ್ರೀ ಅನಿಸುತ್ತೆ. ಯಾಕೆಂದರೆ ಮೊಮ್ಮಕ್ಕಳನ್ನೆಲ್ಲ ಹಿಡ್ಕೊಂಡು ಆಟ ಆಡಿಸ್ತಾ ಇರ್ತಾರಲ್ಲ, ಹಾಗಾಗಿ.
ನಾವು ಯಾವಾಗಲೂ ಹಿಡ್ಕೊಂಡು ಹಿಡ್ಕೊಂಡು ಸಾಕಾಗಿರುತ್ತಲ್ಲ, ಹಾಗಾಗಿ ಅವ್ರ ಅಜ್ಜಿ ತಾತನೂ ಹಿಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ವಿ ಕೈ.
ಹಾಗೆ ಒಂದಷ್ಟು ಫೋಟೋಸ್ ತಕ್ಕೊಂಡಿದ್ವಿ, ಅದನ್ನು ಹಾಕ್ತೀನಿ ನೋಡಿ.
ಮತ್ತು ನೋಡಿ, ಈ ಕಡೆ ಹೊರ್ಗಡೆ ಬಂದುಬಿಟ್ರೆ ಇಲ್ಲಿ ರಾಗಿ ಚಂಬು, ರಾಗಿ ಬಾಟಲ್, ರಾಗಿ ಬಿಂದಿಗೆ ಅಂತಾರಲ್ಲ, ಅವು ಎಲ್ಲ ಇಟ್ಕೊಂಡು ಮಾರ್ತಿದ್ದಾರೆ. ಎಷ್ಟು ಕಾಸ್ಟ್ಲಿ ಗೊತ್ತಾ, ಹಬ್ಬ ತಗೊಳಕ್ಕೆ ಆಗೋದಿಲ್ಲ, ಅಷ್ಟು ಕಾಸ್ಟ್ಲಿ ಅಂದರೆ ಅಷ್ಟು ಕಾಸ್ಟ್ಲಿ. ಬೇರೆ ಕಡೆ ಬೇರೆ ದೇಶದಿಂದ ಬಂದಿರ್ತಾರಲ್ಲ ಅವ್ರು ತಗೊಂತಾರೆ, ಪಾಪ ಅವ್ರಿಗೆ ಗೊತ್ತಿರಲ್ಲ.
ಮತ್ತು ಹಾಗೆ ಈ ಸೈಡ್ ಬಂದುಬಿಟ್ರೆ ಇಲ್ಲಿ ಈ ಕಡೆ ಎಲ್ಲ ನಾವು ಸ್ಟಾರ್ಟಿಂಗಲ್ಲೇ ಹೇಳಿದ್ನಲ್ಲ ಸ್ಲಿಪ್ಪರ್ಸ್ದು ಒಂದು ಕಾಮಿಡಿ ಆಗಿತ್ತು ಅಂತ, ಅದು ಅಲ್ಲಿ ಸ್ಟಾರ್ಟಿಂಗ್ ಬ್ಯಾಗಲ್ಲಿ ಹಾಕಿಕೊಟ್ರೆ ಇಲ್ಲಿ ಎಕ್ಸಿಟಲ್ಲಿ ಈ ಕಡೆ ಕಾಣ್ತಿದೆಯಲ್ಲ, ಅಲ್ಲಿ ಎಕ್ಸಿಟಲ್ಲಿ ಬರುತ್ತೆ ಸ್ಲಿಪ್ಪರ್ಸ್ ಎಲ್ಲ ಬ್ಯಾಗಲ್ಲಿ. ನಾವು ಅದನ್ನು ಹುಡುಕ್ತಾ ಇದ್ದೀವಿ, ಸಿಗಂಗೆ ಇಲ್ಲ. ಎಷ್ಟು ಹುಡುಕಿದ್ರು ಎಲ್ಲರ ಬ್ಯಾಗಲ್ಲಿ ಹುಡುಕಿದ್ದೀವಿ, ಸಿಗಂಗೆ ಇಲ್ಲ. ಹಾಗಾಗಿ ಮತ್ತೆ ಇನ್ನೊಂದು ನಮ್ಮ ಮಾವನ ಮಗ ಹೇಳಿದ್ವಲ್ಲ, ಮಾವ ಬರ್ತಾನೆ ಅಂತ, ಅವನು ಬಂದುಬಿಟ್ಟು ಅವನಿಗೆ ಫೋನ್ ಮಾಡಿದೆ, ಸ್ಲಿಪ್ಪರ್ಸ್ ಎಲ್ಲ ಹಾಕಿದೀಯಾ ಅಂತಂದರೆ ಅವನೇನು ಮಾಡಿದ್ದಾನೆ, ಅವನು ಸ್ಲಿಪ್ಪರು ಆ ಬ್ಯಾಗಲ್ಲಿರೋ ಸ್ಲಿಪ್ಪರ್ಸ್ ಎಲ್ಲ ತೆಗೆದ್ಬಿಟ್ಟು ಆ ಸ್ಲಿಪ್ಪರ್ಸ್ಗಳೆಲ್ಲ ಅವನದು ಬೈಕ್ ಬ್ಯಾಗ್ ಇರುತ್ತಲ್ಲ ಸೈಡಲ್ಲಿ, ಆ ಬ್ಯಾಗಲ್ಲಿ ಹಾಕೋಬಿಟ್ಟಿದ್ದಾನೆ. ನಾವಂತೂ ಹುಡುಕಿ ಹುಡುಕಿ ಸಾಕಾಯಿತು, ಯಾಕೆ ಹಿಂಗೆ ಸಿಗಂಗಿಲ್ಲಲ್ಲ, ಏನಾಯಿತು ಅಂತ ನಾನು ನಮ್ಮಮ್ಮಂಗೆ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಅಮ್ಮ ಸ್ಲಿಪ್ಪರ್ಸ್ ಎಲ್ಲ ಗೋವಿಂದ ಗೋವಿಂದ ಅಂತಂದರೆ ನಮ್ಮಮ್ಮ ಅದನ್ನೇ ಹೇಳ್ತಾರೆ, ನೀನು ಅಂದಂಗೆ ಆಯಿತು ಕಣೆ ಗೋವಿಂದ ಅಂತಂದೆ, ಆ ಸ್ಲಿಪ್ಪರ್ಸ್ ಎಲ್ಲ ಕಳ್ದೆ ಹೋಗಿದ್ದಾವೆ. ಅಲ್ಲಿ ಬರ್ತಿದ್ದಾನೆ ನೋಡಿ ಸ್ಪೆಕ್ಸ್ ಹಾಕ್ಕೊಂಡು, ಅವನೇ ಈ ರೀತಿ ಎಲ್ಲ ಮಾಡಿರೋದು. ಅದಕ್ಕೆ ಸ್ವಲ್ಪ ಹೊತ್ತಂಗೆ ಕಾಮಿಡಿ ಆಯಿತು. ಮತ್ತು ಈ ಕಡೆ ಎಲ್ಲ ನೋಡಿ, ಇಲ್ಲಿ ಹಸುಗಳೆಲ್ಲ ಕಾಣ್ತಿದ್ದಾವಲ್ಲ, ಆ ಹಸ ಬಂದು ಎಲ್ಲ ರಕ ಹಸ ಇದ್ದಾವೆ.
ಆ ಹಸಗಳು ಬಂದ್ಬಿಟ್ಟು
ಒಂದೊಂದು ಅಂದರೆ ಒಂದೊಂದು ರಾಷ್ಟ್ರ ಇದ್ದ ಒಂದೊಂದು ತಗೊಂಬಂದಿರಂತೆ. ಅದು ಶಿವಪ್ಪ ಎಲ್ಲಿದ್ರೆ ಹಸುಗಳೆಲ್ಲ ಅಲ್ಲಿರ್ತವೆ. ಹಾಗಾಗಿ ಕರ್ನಾಟಕ, ತಮಿಳ್ನಾಡು, ಆಂಧ್ರ ಈ ರೀತಿ ಯಾವುದು ಫೇಮಸ್ ಅಂತ ಅವೆಲ್ಲ ತಗೊಂಡು ಹೀಗೆ ಇಟ್ಟಿರೋ ಶೋಗೆ.
ಅಲ್ಲಿ ಸೈಡಲ್ಲಿ ಒಂದು ಊಟ, ಅದಕ್ಕಂತಾನೆ ಸಪ್ರೇಟಾಗಿ ಊಟ ಇಕ್ತಾರೆ. ಮತ್ತು ಈ ಕಡೆ ಬಂದುಬಿಟ್ರೆ ಒಂದು ಹೋಟೆಲ್ ಥರ ಇದೆ, ಏನಾದರೂ ಲೈಟಾಗಿ ತಿನ್ನೋಣ ಅಂತ ಬಂದ್ವಿ. ಮತ್ತು ನೋಡಿ ಸ್ಟಾರ್ಟಿಂಗ್ಗೆ ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಅಲ್ಲಿ ಏನಿದ್ದಾವೆ ಅಂತ ಎಲ್ಲ ಹಾಕಿದ್ದಾರೆ. ನೋಡಿ ಎಷ್ಟು ಜನ ಕ್ಯೂ ನಿಂತಿದ್ದಾರೆ. ಇಲ್ಲಂತೂ ಭಾರಿ ಕಾಸ್ಟ್ ಅಂದರೆ ಕಾಸ್ಟ್ಲಿ, ಫುಲ್ಲು ಕಾಸ್ಟ್ಲಿ. ನಾವೇನಾದರೂ ತಿನ್ನಬೇಕು, ಮಕ್ಕಳಿಗೆ ಏನಾದರೂ ತಿನ್ನಿಸ್ಬೇಕು ಅಂತಂದರೆ ಬ್ಯಾಗಲ್ಲೇ ನೀವೇನಾದರೂ ಇಟ್ಕೊಂಬನ್ನಿ. ಇಲ್ಲಂತೂ ಫುಲ್ ಬರೀ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ. ನಾವು ಅವತ್ತು ಫುಲ್ ಚಳಿ ಆಗ್ತಿತ್ತಲ್ಲ, ಹಾಗಾಗಿ ಏನಾದರೂ ಕಾಫಿ ಟೀ ಕುಡಿಯೋಣ ಅಂತ ಬಂದ್ವಿ. ಕಾಫಿ ಟೀ ಇನ್ನೇನು ಹುಡುಗರು ಏನಾದರೂ ತಿಂತಾರೆ ಅಂತ ಅಂದ್ಬಿಟ್ಟು ಏನಾದರೂ ತರ್ಸೋಣ ಅಂತ ನೋಡಿದ್ರೆ ಒಂದು ದೋಸೆ ಬಂದುಬಿಟ್ಟು 110 ರೂಪಾಯಿ ಅಂತೆ. ಮತ್ತು ಇನ್ನೊಂದು ಚಿಕ್ಕದು ಪ್ರಸಾದದಲ್ಲಿ ಕೊಡ್ತಾರೆ, ಪ್ರಸಾದ ಟೈಪ್ ಕೊಡ್ತಾರಲ್ಲ ಹಾಗೆ ಅದು 60 ರುಪೀಸ್ ಅಂತೆ. ಪೊಂಗಲ್ಲೋ ಏನೋ ಅದು, ಉಪ್ಮಾನೋ ಏನೋ ಗೊತ್ತಿಲ್ಲ. ಮತ್ತು ನೋಡಿ ಇಲ್ಲಿ ಇದು ಬಾಳೆಹಣ್ಣಿಂದು ಬೋಂಡ ತೋರಿಸ್ತೀನಿ, ಅದು ಬಂದುಬಿಟ್ಟು 50 ರುಪೀಸ್ಗೆ. ಹೆವಿ ಅಂದರೆ ಹೆವಿ ಕಾಸ್ಟ್ಲಿ.
3 ಅಂತೆ.
ನೀವೇನಾದರೂ ತಗೊಬರ್ಬೇಕು ಅಂದರೆ ಬ್ಯಾಗಲ್ಲೇ ಇಟ್ಕೊಂಬನ್ನಿ, ತಿನ್ನೋಕ್ಕೆ ಮಕ್ಳಿಗಾಯ್ತು ನಿಮಗಾಯ್ತು. ಅಲ್ಲಿ ಏನಾದರೂ ತಗೋಬೇಕಂದ್ರೆ ಲೈಟಾಗಿ ತೊಗೋಬೇಕಷ್ಟೇ ಆಗಲಿ, ಫುಲ್ ಕಾಸ್ಟ್ಲಿ ಇದೆ. ನೋಡಿ ಇಲ್ಲಿ ಲೈಟಿಂಗ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಇದು ನೈಟ್ ಟೈಮ್ ಹಾಕ್ತಾರಲ್ಲ ಶಿವನ ಮೇಲೆ, ಅದು ಎಲ್ಲ ಸ್ಟಾರ್ಟ್ ಆಯಿತು. ಹಾಗೆ ಎಲ್ಲರೂ ಬಂದುಬಿಟ್ಟು ಈ ರೀತಿ ಎಲ್ಲ ಕುತ್ಕೊತಾ ಇದ್ದಾರೆ. ಇನ್ನೊಂದು ವಿಷಯ ಹೇಳೋದು ಮರ್ತುಬಿಟ್ಟೆ ನಿಮಗೆ, ಬಾತ್ರೂಮ್ ಫೆಸಿಲಿಟೀಸ್ ಅಂತೂ ತುಂಬ ಚೆನ್ನಾಗಿದ್ದಾವೆ. ಇರ್ತಾವೋ ಇಲ್ಲೋ ಅಂದ್ಕೊಂಡು ಲಾಸ್ಟ್ ಟೈಮ್ ಬಂದಾಗ ಇರಲಿಲ್ಲ, ಈ ಸಲ ಬಂದಾಗ ಎಲ್ಲ ಒಂದೊಂದೇ ಒಂದೊಂದೇ ಚೇಂಜಸ್ ಎಲ್ಲ ನಡೀತಾ ಇದ್ದಾವೆ ಅಂತ ಹೇಳಿದ್ನಲ್ಲ, ಹೀಗೆ ಎಲ್ಲ ಒಂದೊಂದೇ ಒಂದೊಂದೇ ಚೇಂಜಸ್ ಎಲ್ಲ ನಡೀತಾ ಇದ್ದಾವೆ. ಇನ್ನು ನೆಕ್ಸ್ಟ್ ಟೈಮ್ ಇನ್ನೂ ಏನಾಗಿರುತ್ತೋ ಗೊತ್ತಿಲ್ಲ. ಈ ಚಳಿಗೆ ಹೋದರೆ ಎಲ್ಲಾದರೂ ಹೋಗ್ಬೇಕು ಅಂದರೆ ಬಾತ್ರೂಮ್ದೇ ಸ್ವಲ್ಪ ಪ್ರಾಬ್ಲಮ್ ಆಗುತ್ತಲ್ಲ, ಹಾಗೆ ಏನು ತೊಂದರೆ ಏನಿಲ್ಲ. ಇಲ್ಲಿ ಬಂದರೆ ಫುಲ್ ಚೆನ್ನಾಗಿದೆ, ಬಾತ್ರೂಮ್ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದ್ದಾವೆ.
ನೋಡಿ ಇಲ್ಲಿ.
ಸ್ಟಾರ್ಟ್ ಆಯಿತು ಲೈಟ್, ಅದು ಶಿವನ ಮೇಲೆ ಲೇಸರ್ ಲೈಟ್ ಇದೆಲ್ಲ ಬೀಳೋಗೆ ಇನ್ನು 5 ಮಿನಿಟ್ಸ್ ಏನೋ ಇತ್ತು. 5 ಮಿನಿಟ್ಸ್ ಇದೆ ಅನ್ನೋ ಹಾಗೆ ಬಂದುಬಿಟ್ಟು ಎಲ್ಲ ಪ್ಲೇಸಲ್ಲಿ ಅದೇ ಅವಾಗಲೇ ತೋರಿಸಿದ್ನಲ್ಲ, ಈ ರೀತಿ ಎಲ್ಲ ಕುತ್ಕೊತಾರೆ. ಎಲ್ಲ ಬಂದುಬಿಟ್ಟು ಕುತ್ಕೊಂಡು ಎಲ್ಲ ಲೈಟೆಲ್ಲ ಆಫ್ ಮಾಡಬೇಕು, ಎಲ್ಲ ಲೈಟೆಲ್ಲ ಆಫ್ ಮಾಡ್ತಾರೆ. ಫ್ಲ್ಯಾಶ್ ಲೈಟ್ ಏನೂ ಹಾಕ್ಬಾರ್ದು. ಆ ಫ್ಲ್ಯಾಶ್ ಲೈಟ್ ಏನಾನ ಹಾಕಿಬಿಟ್ರೆ ಬೈತಾರೆ. ನೋಡಿ ಈಗ ಲೇಸರ್ ಲೈಟ್ ಸ್ಟಾರ್ಟ್ ಆಯಿತು. ಫಸ್ಟು ಮೂನ್ ಬರುತ್ತೆ, ಮತ್ತು ಇದು ಕಿವಿಗಳು ಬರುತ್ತೆ, ಮತ್ತು ಬೊಟ್ಟು ಬರುತ್ತೆ, ಮತ್ತು ಸರ ಬರುತ್ತೆ. ಹೀಗೆ ಒಂದೊಂದು ಒಂದೊಂದು ಒಂದೊಂದೇ ಲೈಟಿಂಗ್ಸಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಇದ್ರದ್ದು ಫುಲ್ಲು ವಿತ್ ವಾಯ್ಸ್ ಅಂದರೆ ಅದರಲ್ಲಿ ಏನು ಹೇಳ್ತಿದ್ದಾರೆ ಅನ್ನೋದು ಎಲ್ಲ ಹಾಕಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದ್ರೆ ಒಂದು ವೇಳೆ ಬಂತು ಅಂದರೆ ಬಂದಂಗೆ, ಇಲ್ಲ ಅಂದರೆ ಮ್ಯೂಸಿಕ್ ಒಂದು ಹಾಕ್ತೀನಿ. ಯಾಕೆ ಅಂದರೆ ಫುಲ್ ಕಾಪಿ ರೈಟ್ ಅಂತ ಬರುತ್ತೆ. ಲಾಸ್ಟ್ ವೀಡಿಯೋದಲ್ಲಿ ಹಾಗೆ ಸಿನಿಮಾಗೆ ಹೋಗಿದ್ದೀವಿ ಅಂತ ಸಿನಿಮಾದೆಲ್ಲ ಹಾಕಿದರೆ ಅದು ಕಾಪಿ ರೈಟ್ ಅಂತ ಬಂತು. ಹಾಗಾಗಿ ಎಷ್ಟು ಸಲ ಟ್ರೈ ಮಾಡಿದ್ರೂ ಅದು ಹಾಗೆ ಬರ್ತಿತ್ತು. ಹಾಗಾಗಿ ನಾನು ಇಲ್ಲಿ ನೋಡ್ತೀನಿ, ಫಸ್ಟು ಫುಲ್ ವೀಡಿಯೋ ಇದನ್ನೆಲ್ಲ ಹಾಕ್ತೀನಿ. ಅದು ಓಕೆ ಆದರೆ ಅದೇ ಇದು ಮಾಡ್ತೀನಿ, ಇಲ್ಲ ಅಂದರೆ ಅದು ಕಾಪಿರೈಟ್ ಏನಾದರೂ ಬಂತು ಅಂದರೆ ನಾನು ಡಿಲೀಟ್ ಮಾಡಿಬಿಟ್ಟು ಫುಲ್ ಇದನ್ನು ಏನದು ಓನ್ಲಿ ಮ್ಯೂಸಿಕ್ ಬರೋ ಥರ ಹಾಕ್ತೀನಿ.
ಇದನ್ನು ವಿತ್ ವಾಯ್ಸ್ ಕೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡೋಣ, ಟ್ರೈ ಮಾಡ್ತೀನಿ. ಇಲ್ಲ ಅಂದರೆ ಹೇಳಿದ್ನಲ್ಲ, ಮ್ಯೂಸಿಕ್, ಓನ್ಲಿ ಮ್ಯೂಸಿಕ್ ಥರ ಹಾಕ್ತೀನಿ. ಅಸಲು ಹೆಂಗೆ ಸೆಟ್ ಮಾಡಿದ್ದಾರೆ ನೋಡಿ, ಅದು ಬರೋದು ಮತ್ತು ಅದು ಆವಿಂದು ಅದೇ ಪ್ಲೇಸಲ್ಲಿ ಬರಬೇಕು ಅನ್ನೋ ರೀತಿ, ಈ ರೀತಿ ಎಲ್ಲ ಎಷ್ಟು ಚೆನ್ನಾಗಿ ಎಲ್ಲ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಲೈವಲ್ಲಿ ನೋಡಿದ್ರೆ ಅಂತೂ ಫುಲ್ಲು ಇನ್ನು ಒಂದು 15 ಮಿನಿಟ್ಸ್ ಏನೋ ಇರುತ್ತೆ ಅನಿಸುತ್ತೆ.
Over 15,000 years ago, a being appeared in the upper regions of Himalayas.
ಇದೆಲ್ಲನೂ 15-20 minutes ಇರುತ್ತೆ ಅನಿಸುತ್ತೆ. ನೋಡಿ, ಅದು ಮಧ್ಯದಲ್ಲಿ ಋಷಿ ಬರೋದು ಆಗಲಿ, ಮತ್ತು ಲಾಸ್ಟಲ್ಲಿ ಅರ್ಧ ಶಿವ ಅರ್ಧ Parvati ಆಗೋದಾಗಲಿ, ಎಷ್ಟು ಚೆನ್ನಾಗಂದರೆ ಅದು ಹೇಳೋಕ್ಕಾಗೋದಿಲ್ಲ.
No one knew who he was, where he came from. The origins of this spectacular being were unknown.
ನೋಡಿದ್ರೆ ಅಬ್ಬಾ, ಇನ್ನು ಅಲ್ಲೇ ಇರಬೇಕು ಅನಿಸುತ್ತೆ. ಎಷ್ಟು ಸಲ ಬಂದ್ರೂ ಬರಬೇಕು ಅನ್ನೋ ಥರ ಅನಿಸುತ್ತೆ.
When his ecstasy allowed him some movement, he danced wildly.
ನೋಡಿ, ಇದು ಮಧ್ಯದಲ್ಲಿ ಬರ್ತಾ ಇದೆಲ್ಲ ಋಷಿ ಅದು, ಮತ್ತು ಆ ಕಡೆ ಇದು ಫುಲ್ ಡ್ಯಾನ್ಸ್ ಮಾಡೋದಾಗಲಿ. ನೋಡಿ, ಎಷ್ಟು ಎಲ್ಲ ಕಡೆನೂ ಋಷಿಗಳೆಲ್ಲ ಕುತ್ಕೊಂಡು ಜಪ ಮಾಡೋದು, ಮತ್ತು ಇದು ಡ್ಯಾನ್ಸ್ ಮಾಡೋದಾಗಲಿ ಎಲ್ಲನೂ ಬರುತ್ತೆ.
He expounded 112 methods of attainment, offering his disciples access to the deepest eons of creation.
ಫುಲ್ ಕ್ಲಾರಿಟಿಯಾಗಿ ನೋಡಬೇಕು ಅಂದರೆ ಹೋಗಿ ನೋಡ್ಕೊಂಡು ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಲ್ಲಿ ಈಶಾ ಫೌಂಡೇಶನ್ನು ಪ್ಲೇಸ್ ಆಗಲಿ, ಕ್ಲೈಮೇಟ್ ಆಗಲಿ, ಫೆಸಿಲಿಟೀಸ್ ಆಗಲಿ, ಊಟ ಆಗಲಿ. ಊಟ ಮಾತ್ರ ನೀವು ತಗೊಂಡೋಗ್ಬೇಕು, ಅಂದರೆ ಅಲ್ಲಿ ಸಿಗುತ್ತೆ, ಬಟ್ ಕಾಸ್ಟ್ಲಿ, ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ. ಒಂದು ದೋಸೆ ಬಂದು 110 ಅಂದರೆ ಇನ್ನೇನು ಹೇಳ್ರಿ.
ಹಾಗಾಗಿ ನಾವು ಊಟ
ಆಯಿತು, ಏನಾದರೂ ಆಯಿತು, ತಗೊಂಡು ಹೋದರೆ ಸ್ವಲ್ಪ ಮೇಲು. ನೋಡಿ, ಇದು ಫುಲ್ಲು ನೋಡ್ತೀನಿ, ಟ್ರೈ ಮಾಡ್ತೀನಿ ಫುಲ್ ವಿತ್ voice ಹಾಕೋಕ್ಕೆ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
In this magnificent state of yoga, many mysteries of the created and the This spectacular being is not of the past, but the future of humanity.
ನೋಡಿ, ಇಲ್ಲಿ half Shiva half Parvati ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ.
To move humanity from hallucinations of ups and downs to nameless ecstasies of one's interiority.
ನೋಡಿ, ಇಲ್ಲಿ starting ಹೆಂಗೆ ಬಂತೋ ಹಾಗೇನೆ ಎಲ್ಲ ಹಾಫ್ ಆಗ್ತಾ ಇದೆ. ಫಸ್ಟು ಚಂದ್ರ ಬಂತು ಅಲ್ಲ, ಮೂನ್, ಹಾಗೇನೆ ಎಲ್ಲ ಲಾಸ್ಟಲ್ಲಿನೂ ಲಾಸ್ಟಿಗೆ ಮೂನ್ ಇದಾಗ್ತಾ ಇದೆ ನೋಡಿ. ಇದು ಟೆಕ್ನಾಲಜಿ ಎಷ್ಟು ಚೆನ್ನಾಗಿ ಯೂಸ್ ಮಾಡಿದ್ದಾರೆ ಅಂದರೆ ಅವ್ರಿಗೆ ತುಂಬ, ಅವ್ರಿಗಿನ್ನೆಷ್ಟು ತಲೆ ಇದೆಯೋ ಅಪ್ಪ.
Yoga Yoga Yogeshwaraya Bhuta Bhuta.
ನೋಡಿ, ಇಲ್ಲಿ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಅಲ್ಲಿ ಕೆಳಗಡೆ ಬಂದುಬಿಟ್ಟು ಮಹಾಮಂಗಳಾರತಿ ಕೊಡ್ತಾರೆ. ಕೊಟ್ಟಿದ್ದನ್ನು ನಾವು ತಕ್ಕೋಬೇಕು. ತಕ್ಕೊಂಡು ಇನ್ನು ಮನೆಗೆ ಹೋಗೋದು ಅಷ್ಟೇ. ಇನ್ನು ನಾವು ಎಲ್ಲ ಹೊರಟ್ವಿ ಮನೆ, ಇನ್ನು ಅದೇ ರಿಟರ್ನ್ ಮನೆಗೆ ಹೋಗೋಣ ಅಂತ.
ಮತ್ತು ಇಲ್ಲಿ ನಾನು ಸ್ಟಾರ್ಟಿಂಗ್ ತ್ರಿಶೂಲ ಅಲ್ಲಿ ಇದ್ದೆ, ಟೈರ್ ಒಂದು ಏನಂದರೆ ರಥಕ್ಕೆ ಎಲ್ಲ ಹಾಕ ಇದು ಇದ್ದಾವೆ ಅಂತ ಹೇಳಿದ್ನಲ್ಲ, ಟೈರ್ಸ್, ಅದನ್ನು ಹೀಗೆ ಚಕ್ರನ ಹೀಗೆ ತಿರುಗಿಸ್ಬೋದು. ನಮ್ಗೆ ಅದು ಗೊತ್ತಿರಲಿಲ್ಲ, ಯಾರೋ ತಿರುಗಿಸ್ತಾ ಇದ್ದರೆ ನಾವು ಹಾಗೆ ತಿರುಗ್ಸೋಣ ಅಂತ ನಾನು ತಿರುಗಿಸ್ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಮಗ ಮೋಕ್ಷಿತು, ಯಶ್ವಿಕು ಮತ್ತು ನಮ್ಮ ಅತ್ತೆ ಹೀಗೆ ತಿರುಗಿಸ್ತಾ ಇದ್ದರೆ ಹಾಗೆ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಅದು ತಿರುಗ್ಸೋಕ್ಕೂ ಬರುತ್ತೆ, ನೀವು ಬಂದಾಗ ತಿರುಗಿಸ್ರಿ. ಮತ್ತು ಇಲ್ಲೆಲ್ಲ ನೋಡಿ, ಇನ್ನೇನು ಹೊರಟ್ವಿ. ನಮ್ಮ ಮಾವನ ಮಗ ಹೇಳ್ತಿದ್ದ ಹೀಗೆ ಡಿಮಾರ್ಟ್ಗೆ ಹೋಗಿ ಹೋಗಿ ಅಂತ ಹೇಳ್ತಿದ್ದ. ಹಂಗೆ ಹೋಗೋಣ ಆಯಿತು ಅಂತ ಚಿಕ್ಕಬಳ್ಳಾಪುರದಲ್ಲೇ ಡಿಮಾರ್ಟ್ ಇತ್ತು. ಹಾಗೆ ಡಿಮಾರ್ಟಲ್ಲಿ ಹೋಗಿಬಿಟ್ಟು ಏನು ಏನು ಬೇಕು ಅಂತೆಲ್ಲ ತಗೊಂಡು ಇನ್ನು ಮನೆಗೆ ಹೋಗೋಣ ಅಂತ ಹೋದ್ವಿ. ಫಸ್ಟು ಡಿಮಾರ್ಟಲ್ಲಿ ಏನೇನು ತೊಗೊಂಡ್ವಿ ಅಂತ ಅದು ವಿಡಿಯೋ ಮಾಡಿಲ್ಲ.
ಏಯ್ ತೆಗಿ, ಬೇಡ ಅದು ಬೇಡ ಇದು ಬೇಡ, ನಡಿ ಅಲ್ಲಿ ಕಾರ್ನಾಗ ನಡಿ, ಕಾರ್ನಾಗ
ಅಯ್ಯೋ, ಮೋಕ್ಷಿತ್ನಂತೂ ಹಿಡಿಯೋಕ್ಕೆ ಆಗೋದಿಲ್ಲ. ಈ ರೀತಿ ಎಲ್ಲಿಗಾದ್ರೂ ಬಂದರೆ ಎಲ್ಲ ಕಿತ್ತಾಕ್ತಿರ್ತಾನೆ, ನಮಗೆ ಇದು ಮರ್ಯಾದೆ ಹೋದಂಗೆ ಆಗುತ್ತೆ.
ಹೇಳ್ದೆ ರಾಜನ್ಗೆ ಮತ್ತೆ ಇಲ್ಲ ಹೋಗು.
ಅಯ್ಯೋ, ಅವನಂತೂ ಫುಲ್ಲು ಕಿತ್ತಾಕ್ತಿರ್ತಾನೆ, ನಾನು ಎತ್ತಿದ್ದಂಗೆಲ್ಲ ಅವ್ನು ಕಿತ್ತಾಕ್ದಂಗೆಲ್ಲ. ಇಂಥ ಹುಡುಗನ ಕಟ್ಕೊಂಡು ಎಲ್ಗನ್ನು ಹೋಗಬೇಕು ಅಂದರೆ ಆಗೋದೇ ಇಲ್ಲಪ್ಪ.
ನೀವು ಈಗೇನು
ಅಲ್ಲಿ ಒಂದಷ್ಟು ನಮ್ಮಮ್ಮ ರೇಷನ್ ಏನಾದರೂ ಬೇಕು ಅಂತ ಎಲ್ಲ ತಗೊಂಡ್ರು. ಮತ್ತು ನಾನು ಹಂಗೆ ಒಂದು ಟಾಪು ಮತ್ತು ನನ್ನ ತಂಗಿ ಒಂದು ಟಾಪ್ ಡ್ರೆಸ್ ತೊಗೊಂಡ್ವಿ. ಮತ್ತು ನಮ್ಮ ಮಕ್ಳಿಗೆಲ್ಲ ಬಾಲು ಅದು ಇದು ಅಂತ ಆಟ ಸಾಮಾನಂತೆ ಅದಂತೆ ಎಲ್ಲ ಕೊಡಿಸ್ಕೊಂಡು ಇನ್ನೇನು ಮನೆಗೆ ರಿಟರ್ನ್ ಹೋದ್ವಿ. ನೈಟ್ ಆವಾಗಲೇ 10:30 ನಂದು ಆಗಿತ್ತು, 11 ಗಂಟೆ 10:30 ಆಗಿತ್ತೇನೋ ಹೋಗೋಷ್ಟರೊಳಗೆ ನೈಟೆಲ್ಲ. ಮತ್ತು ಆ ನೆಕ್ಸ್ಟ್ ಡೇನೇ ನಾವೆಲ್ಲರೂ ಊರಿಗೆ ಹೋಗಬೇಕಿತ್ತು. ನನ್ನ ತಂಗಿ ಏನೋ ಊರಿಗೆ ಹೋದ್ಲು ನೆಕ್ಸ್ಟ್ ಡೇನೆ ಬೆಳಿಗ್ಗೆ ಮಾರ್ನಿಂಗೇ. ಅದಾದಮೇಲೆ ಮಾರ್ನಿಂಗ್ ಅಂದರೆ ಒಂದು ಆಫ್ಟರ್ನೂನ್ ಹಂಗೆ ಹೋದರು. ಇನ್ನು ನಾವು ಅದೇ ಹೋಗಬೇಕಿತ್ತು, ನೆಕ್ಸ್ಟ್ ಅವ್ರು ಹೋದ್ಮೇಲೆ ನಾವು ಹೋಗಬೇಕಿತ್ತು. ಹಾಗೆ ಹಿಂಗೆ ಮೇಲ್ಗಡೆನ ಎಲ್ಲ ವೀಡಿಯೋ ಮಾಡಿರಲಿಲ್ಲ, ಎಲ್ಲ ಗಿಡಗಳೆಲ್ಲ ಇಟ್ಟಿದ್ರು ನಮ್ಮಮ್ಮ, ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇನ್ನೇನು ಊರಿಗೆ ಹೋಗ್ತಾ ಇದ್ದೀನಿ, ಇನ್ನೇನು ಬಸ್ ಬರುತ್ತೆ ಅನ್ನೋ ಟೈಮ್ಗೆ ಹೋಗಿಬಿಟ್ಟು ಮೇಲ್ಗಡೆ ಎಲ್ಲ ರೀತಿ ಎಲ್ಲ ವೀಡಿಯೋ ಮಾಡಿಕೊಂಡು ಬಂದೆ. ಇನ್ನು ನೆಕ್ಸ್ಟ್ ಯಾವಾಗಾದರೂ ಹೋದಾಗ ಏನೇನು ಗಿಡ ಇದೆ ಅಂತ ಎಲ್ಲ ಹೇಳ್ತೀನಿ ನೋಡಿ.
ಇಲ್ಲ ಇಲ್ಲಿ.
ಇದು ಎಲೆ, ವಿಳೆದೆಲೆ ಗಿಡ ಮತ್ತು
ಇದು ಬ್ರಹ್ಮ ಕಮಲ ಅಂತೆ, ಮತ್ತು ಇನ್ನು ಏನೇನೋ ಗುಲಾಬಿ ಗಿಡ ಅಂತೆ, ಇನ್ನು ಏನೇನೋ ಎಲ್ಲ ಇದ್ದಾವೆ. ನೆಕ್ಸ್ಟ್ ಯಾವಾಗಾದರೂ ಹೋದಾಗ ಎಲ್ಲ ವೀಡಿಯೋ ಮಾಡಿ ಹಾಕ್ತೀನಿ. ಇದು ಮೇಲ್ಗಡೆ ಮತ್ತು ಇನ್ನು ಕೆಳಗಡೆ ಇದು ಇಲ್ಲಿರೋದು ನಾವು ಮಿಡಿಲಲ್ಲಿ, ಕೆಳಗಡೆ ಎರಡು ಬಾಡಿಗೆ ಕೊಟ್ಟಿದ್ದಾರೆ. ಇನ್ನೇನು ನನ್ನ ತಂಗಿಯರೆಲ್ಲ ಹೋದ್ರಲ್ಲ, ಅದನ್ನು ವಿಡಿಯೋ ಮಾಡಲಿಲ್ಲ, ಮಾಡಬೇಕು ಅಂದ್ಕೊಂಡಿದ್ದೆ, ಮರ್ತೋಗ್ಬಿಟ್ಟೆ. ಮತ್ತು ಇನ್ನೇನು ನೆಕ್ಸ್ಟ್ ನಾವಿನ್ನು ಹೊರಡಬೇಕಿತ್ತು, ನಮ್ಮಪ್ಪ ಡ್ಯೂಟಿಗೆ ಹೋಗಿತ್ತು. ಹಾಗಾಗಿ ಇನ್ನು ನಮ್ಮಮ್ಮನೇ ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ಸಕ್ಕೆ ಬಂದಿದ್ದರು. ನೋಡಿ, ಇದು ಹುಡುಗ ಇದ್ದಾನಲ್ಲ ನಮ್ಮ ಮನೆ ಮುಂದೆ, ಅಂದರೆ ನಮ್ಮಮ್ಮರ ಮನೆ ಮುಂದೆ ಇರೋ ಅಂಥ ಆ ಹುಡುಗ, ಅವನು ಬಂದಿದ್ದ ನಮ್ಮನ್ನು ಬಸ್ ಹತ್ಸೋಕ್ಕೆ. ಅವ್ರ ಅಜ್ಜಿ ಅವನು ಬಂದಿದ್ರು.
ಹಾಯ್ ಬಾಲ್ ಹಾಯ್.
ಇನ್ನೇನು ಬಸ್ ಬಂತು, ನಾವು ಬಸ್ ಹತ್ಕೊಂಡು ಹೊರಟ್ವಿ. ಇದ್ರದ್ದು ಕಂಟಿನ್ಯೂಷನ್ ವೀಡಿಯೋ ಮಾಡಲಿಲ್ಲ, ಮತ್ತು ಅಲ್ಲಿ ಫೋಟೋಸ್ ತಕ್ಕೊಬಂದಿದ್ದೆಲ್ಲ ಹಾಕ್ತೀನಿ ನೋಡಿ ಒಂದೊಂದೇ.
ಮಾಡ್, ಹಾಯ್ ಮಾಡ, ಹಾಯ್ ಮಾಡು ನೀನು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಬಾಯ್.